ವಿರಾಜಪೇಟೆ ಸಮೀಪದ ಹೆಗ್ಗಳ ಗ್ರಾಮದ ನಿವಾಸಿ ನಿರ್ಮಲಾ ಗಿರಿಯ ಥಾಮಸ್ ಅವರ ಪುತ್ರ ಶಾಜಿ ಎಂಬುವರನ್ನ ತೋಟದ ಮಾಲೀಕರು ಕಣ್ಣಿಗೆ ಕ್ಲೋರಿನ್ ಸಿಂಪಡಿಸಿ ಕಾರಿನಲ್ಲಿ ಕರೆದುಕೊಂಡು ಹೋಗಿ ಮಾಕುಟ್ಟ ಬಳಿ ಕಬ್ಬಿಣದ ರಾಡ್ನಿಂದ ಹಲ್ಲೆ ನಡೆಸಿ ಮಾಕುಟ್ಟ ಚೆಕ್ ಪೋಸ್ಟ್ ಪೊಲೀಸ್ ಠಾಣೆಯ ಸಮೀಪ ಶಾಜಿಯನ್ನ ಕಾರಿನಿಂದ ಹೊರದಬ್ಬಿದ ಘಟನೆ ನಡೆದಿದೆ. ಶಾಜಿ ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಕೈ ಮುರಿತ ಹಾಗೂ ಎರಡು ಕಾಲುಗಳಿಗೆ ಘಾಸಿಯಾಗಿದೆ. ವಿರಾಜಪೇಟೆ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳಿಗಾಗಿ ತೀವ್ರ ಶೋಧ ಕಾರ್ಯ ನಡೆಸಿದ್ದಾರೆ.
ಶಾಜಿ, ಹೆಗ್ಗಳ ಮನೆಯವರು. ನಾನು ಈಗ ವಿರಾಜಪೇಟೆ ಬಂದು ಟೌನಿಗೆ ಬಂದುಬಿಟ್ಟು ಬಸ್ಸಲ್ಲಿ ಹೋಗಿ ಇಳಿದು ನಡ್ಕೊಂಡು ಹೋಗುವಾಗ ಒಂದು ಕಾರ್ ಬಂದು ನಿಂತು, ಕೇರಳ ಗಾಡಿ. ಗಾಡಿ ನಂಬರ್ ಕಂಪ್ಲೇಂಟ್ ಕೊಟ್ಟಿದ್ದೆ. ಜನ ಗೊತ್ತಿದೆ, ಎಬಿ ಅಂತ ವ್ಯಕ್ತಿ. ಎಬಿ ಅವರು ನಮ್ಮ ಹೆಂಡತಿ ಕೆಲಸ ಮಾಡೋ ತೋಟದ ಓನರು. ಬಂದು ಪೆಪ್ರು ಇದು ಪೌಡ್ರ್ ಉಂಟು, ಸ್ಪ್ರೇ ಉಂಟಲ್ಲ, ಸ್ಪ್ರೇ ಮುಖಕ್ಕೆ ಹಾಕಿಬಿಟ್ಟು ಹೊಡೆದಿದ್ದು. ಹೊಡೆದು ಗಾಡಿಯೊಳಗೆ ತೂರಿಸ್ಬಿಟ್ಟು ಮಾಕುಟದಲ್ಲಿ ಚೆಕ್ ಪೋಸ್ಟ್ ಹತ್ರ ಬಿಟ್ಟಿದ್ದು. ಒಂದಾಗ್ತೀನಿ ಅಂತ ಹೇಳ್ಕೊಂಡು ಹೋಗುದು. ಅದೇ ಚೆಕ್ ಪೋಸ್ಟ್ ಹತ್ರ, ಚೆಕ್ ಪೋಸ್ಟ್ ಉಂಟಲ್ಲ, ಅಲ್ಲಿ ಪೊಲೀಸವರು ತಡೆ ಇಟ್ಟಿದ್ದಾರೆ. ಆಗ ಅವರೇ ಬಿಟ್ಕೊಂಡು ಹೋಗಿದ್ದು ಗಾಡಿ ಮುಂದೆ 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 ಹೋಗ್ಬಿಟ್ಟು ಕಂಪ್ಲೇಂಟ್ ಆಗೈತೆ ಹೇಳ್ಕೊಂಡು ಪೊಲೀಸ್ ಫೋನ್ ಮಾಡಿದ್ದು ಅಂತ ಹೇಳ್ಕೊಂಡು ಅವರು ನನ್ನ ಅಲ್ಲಿ ಬಿಟ್ಬಿಟ್ಟು ಹೋಗಿದ್ದು. ಕಾಡು ಬಿಸಾಕ್ಬಿಟ್ಟು. ನಾಲ್ಕು ಜನ ಇದೆ.
ಮಗನಿಗೆ ಏನು ತೊಂದರೆ?
ಈಗ 12 ಗಂಟೆ, ಸುಮಾರು 12 ಗಂಟೆ ಆಗಿದ್ದು. ಯಾಕೆಂದರೆ ಇದಕ್ಕನ್ನು ಹೆಗ್ಗಳ ಫಾದರ್ ಫೋನ್ ಮಾಡಿ ಹೇಳಿದೆ, ಈ ಥರ ಈ ಥರ ಶಾಜಿಗೆ ಏನೋ ಆಯಿತು, ಯಾರೋ ಕರ್ಕೊಂಡೋಗಿ ಬಲವಾಗಿ ಕರ್ಕೊಂಡೋಗಿ ಗಾಡಿಯಲ್ಲಿ ಕಾರಲ್ಲಿ ಕರ್ಕೊಂಡೋಗಿ ಕೇರಳಕ್ಕೆ ಹೋಗಿದ್ದೇನೆ. ನಾನು ಫೋನ್ ಮಾಡಿ ಆಗ ಇನ್ನು ಫೋನ್ ಮಾಡಿದೆ, ಅಲ್ಲಿ ಮಲಯಾಳದಲ್ಲಿ ಫೋನಲ್ಲಿ ಮಾತಾಡಿದೆ. ಆಗ ನಿಮಗೆ ಗೊತ್ತಾಯಿತು ಕೇರಳದಲ್ಲಿ ಹೋಗ್ತಿದ್ದಾನೆ. ಅದಕ್ಕೆ ಮೇಲೆ ಸ್ಟೇಷನ್ ಅರ್ಜೆಂಟ್ ಸಣ್ಣ ಸ್ಟೇಷನ್ ಹೋಗಿದೆ. ಸ್ಟೇಷನ್ ಹೋಗಿದ ಮೇಲೆ ಸ್ಟೇಷನ್ ರಿಪೋರ್ಟ್ ಬಂದಿದೆ, ಅವರು ಮೆಸೇಜ್ ಕೊಟ್ಟಿದೆ, ಅಲ್ಲಿ ಬ್ಲಾಕ್ ಮಾಡ್ತೇನೆ ಹೇಳಿದೆ.